ಜೈ ಆಂಜನೇಯ, ಜೈ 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 ಆಂಜನೇಯ.
ಇದೇ ನಾಡು, ಇದೇ ಭೂಮಿ ಎಂದೆಂದು ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನನ್ನ ಉಸಿರಲ್ಲಿ. ಇದೇ ನಾಡು, ಇದೇ ಭೂಮಿ ಎಂದೆಂದು ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನನ್ನ ಉಸಿರಲ್ಲಿ. ಕರುನಾಡ ಭೂಮಿಯ ಸ್ವರ್ಗ, ಆ ದೇವಲೋಕವೇ ಸೃಷ್ಟಿ. ಕರುನಾಡವೇ ಸ್ವರ್ಗ, ಆ ದೇವಲೋಕವೇ ಸೃಷ್ಟಿ. ಎಂಥ ಸುಂದರ, ಎಂಥ ಚಂದನ ಈ ಲೋಕವೆಲ್ಲ. ಇದೇ ನಾಡು, ಇದೇ ಭೂಮಿ ಎಂದೆಂದು ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನನ್ನ ಉಸಿರಲ್ಲಿ. ಇದೇ ನಾಡು, ಇದೇ ಭೂಮಿ ಎಂದೆಂದು ನನ್ನದಾಗಿರಲಿ.
ಪವಿತ್ರ ಈ ಕನ್ನಡ ನಾಡಿನಲ್ಲಿ ಹುಟ್ಟಿದಂಥ ನಾವೆಲ್ಲರುಗಳು ಸಹ ಪಾವನವೇ ಪಾವನ. ನಮ್ಮ ಜೀವನಕ್ಕೆ ಬೇಕಾದಂಥ ಎಲ್ಲ ಸುಖ, ಸಮೃದ್ಧಿ, ಅಂತಸ್ತು, ಆಸೆ, ಆಕಾಂಕ್ಷೆಗಳನ್ನು ಎಲ್ಲವನ್ನೂ ಸಹ ಪರಮಾತ್ಮ ಈ ರಾಜ್ಯದಲ್ಲಿ ಸೃಷ್ಟಿ ಮಾಡಿದ್ದಾನೆ. ಸಹೋದರ ಸಹೋದರತ್ವ, ಪ್ರೀತಿ ಪ್ರೇಮದಿಂದ ನಾವೆಲ್ಲರೂ ಕೂಡಿ ಬಾಳಿ ಈ ನಾಡನ್ನು ಸಮೃದ್ಧಿಯ ಸಂಕೇತವನ್ನಾಗಿ ಮಾಡಬೇಕಾಗಿದೆ. ಅಂಥ ಸಮೃದ್ಧಿಯ ಸಂಕೇತಕ್ಕೆ ತಾವೆಲ್ಲರೂ ಸಹ ಭಾಗಿಯಾಗುತ್ತಿದ್ದೀರಿ. ಇಂತಹ ಒಂದು ಸಾಂಸ್ಕೃತಿಕ ಸಿರಿವಂತಿಕೆಯ ಕಾರ್ಯಕ್ರಮಗಳು ಕೊಪ್ಪಳ ಜಿಲ್ಲೆಯ ಬಹದ್ದೂರು ಬಂಡೆ ಎಂಬ ಗ್ರಾಮದಲ್ಲಿ ಮೊನ್ನೆ ನಡೆಯಿತು. ಆ ಗ್ರಾಮದ ಎಲ್ಲ ಸಮಾಜದವರು, ಅವರಿವರೆನ್ನದೆ, ಸಣ್ಣವರು ದೊಡ್ಡವರೆನ್ನದೆ, ಜಾತಿ ಜಾತಿ ಎನ್ನದೆ, ಧರ್ಮ ಧರ್ಮ ಎನ್ನದೆ, ಎಲ್ಲ ಸಮುದಾಯದ ಜನಗಳು, ಯುವಕರು, ಮುದುಕರು, ಮಕ್ಕಳು ಆದಿಯಾಗಿ ಪಾಲ್ಗೊಂಡು ಆ ಗ್ರಾಮದ ಸಾಂಸ್ಕೃತಿಕ ಆಚರಣೆಯನ್ನು ಬಹು ವಿಜೃಂಭಣೆಯಾಗಿ ಆಚರಿಸಿ, ರಾತ್ರಿ ಅದೇ ದಿನ ರಾತ್ರಿ ನಮ್ಮ ಪರಂಪರಾಗತ ದೊಡ್ಡಾಟವಾದಂಥ ಪಾರ್ಥ ವಿಜಯ ಎಂಬ ದೊಡ್ಡಾಟವನ್ನು ಅತ್ಯಂತ ಸುಂದರವಾಗಿ, ಅದ್ಭುತವಾಗಿ ಅಭಿನಯಿಸಿದರು. ಈ ದೊಡ್ಡಾಟದ ಕಾರ್ಯಕ್ರಮಕ್ಕೆ ನಮ್ಮ ಬಯಲಾಟದ ಅಕಾಡೆಮಿಯ ಅಧ್ಯಕ್ಷರಾದಂಥ ಡಾಕ್ಟರ್ ಕೆ.ಆರ್. ದುರ್ಗಾದಾಸ್ ಅವರು ಆಗಮಿಸಿ ಈ ಬಯಲಾಟ ಉದ್ಘಾಟನೆಯನ್ನು ಮಾಡಿ ಅವರೆಲ್ಲರಿಗೂ ಸಹ ಬಯಲಾಟ ಕುರಿತು, ಆ ಪರಂಪರೆಯ ಕುರಿತು ವಿಶಿಷ್ಟವಾದ ಮಾತುಗಳನ್ನು ಆಡಿ ಅವರಿಗೆ ಹರಸಿದರು.